Easy and tasty recipes YouTube ಚಾನಲ್ಗೆ ಸ್ವಾಗತ. ಈಗ ನಾವು ಮಾವಿನ ಮಿಡಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಕ್ರಮದಲ್ಲಿ ಮಾಡಿದರೆ ವರ್ಷವಾದರೂ ಹಾಳಾಗುವುದಿಲ್ಲ. ಮಾವಿನ ಮಿಡಿಯನ್ನು ಈ ಥರ ಗೊಂಚಲಾಗಿ ಕೊಯ್ತಾರೆ. ಈಗ ಇದನ್ನು ಕಟ್ ಮಾಡಿಕೊಳ್ಬೇಕು. 1 ಇಂಚಾಗುವಷ್ಟು ಅದರ ತೊಟ್ಟನ್ನು ಇಡಬೇಕು. ಅದರಲ್ಲಿರುವ ಸೊನೆ ಹೋಗಬಾರ್ದು, ಹಾಗಾಗಿ ತೊಟ್ಟನ್ನು ಇಡಬೇಕು. ಮಾವಿನ ಮಿಡಿಯನ್ನು ನೀರಿನಲ್ಲಿ ತೊಳಿಬಾರ್ದು, ಹಾಗೆ ನೀರಿನ ಪಸೆ ಎಲ್ಲ ತಾಗಿದರೆ ಹಾಳಾಗುತ್ತೆ. ಬಟ್ಟೆಯಲ್ಲಿ ಒರೆಸಿ ಹಾಕ್ಬೋದು. ಇದೇ ಥರ ತೊಟ್ಟನ್ನು ಇಟ್ಟು ಎಲ್ಲವನ್ನು ಕಟ್ ಮಾಡಿಕೊಳ್ಬೇಕು. ಈಗ ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಸ್ಟೀಲ್ ಪಾತ್ರೆನೇ ಆಗಬೇಕು, ಅಲ್ಯೂಮಿನಿಯಂ ಬಳಸಬಾರ್ದು, ಅದು ಸವೀತದೆ. ಡಬ್ಬ ಕೂಡ ತಗೊಳ್ಬೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಬೇಕು. ಅದರ ಮೇಲೆ ಕಟ್ ಮಾಡಿದ ಸ್ವಲ್ಪ ಮಾವಿನ ಮಿಡಿಯನ್ನು ಹಾಕಿಕೊಳ್ಬೇಕು. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಅದರ ಮೇಲೆ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನಂತರ ಮತ್ತೆ ಮಾವಿನ ಮಿಡಿಯನ್ನು ಹಾಕಿಕೊಳ್ಬೇಕು. ಮತ್ತೆ ಉಪ್ಪನ್ನು ಸೇರಿಸಿಕೊಳ್ಬೇಕು. ಇದರಲ್ಲಿ 7ರಿಂದ 8 kg ಆಗುವಷ್ಟು ಮಾವಿನ ಮಿಡಿ ಇದೆ. ಇದಕ್ಕೆ 3 kg ಆಗುವಷ್ಟು ಉಪ್ಪು ಬೇಕಾಗುತ್ತೆ. ಇದೀಗ ಪಾತ್ರೆ ಫುಲ್ ಆಯಿತು. ಈಗ ಇದನ್ನು ಮುಚ್ಚಿ 15 ದಿನಗಳ ಕಾಲ ಹೀಗೆ ಇಡಬೇಕು. ಆವಾಗ ಮಾವಿನ ಮಿಡಿಯೆಲ್ಲ ಚಿರುಟಿರುತ್ತೆ ಉಪ್ಪಿನ ನೀರಿನಲ್ಲಿ. ಇದೀಗ 15 ದಿನ ಆಯಿತು. ಈಗ ಮಾವಿನಕಾಯಿ ಚೆನ್ನಾಗಿ ಚಿರುಟಿದೆ. ಮಾವಿನ ಮಿಡಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಜಾಲರಿಯಲ್ಲಿ ಸೋಸ್ಕೊಳ್ಬೋದು. ಮಾವಿನ ಮಿಡಿಯನ್ನು ಉಪ್ಪಿಗೆ ಹಾಕಿದ ನಂತರ 1 ತಿಂಗಳ ಒಳಗೆ ಮಾಡಬೇಕು, ಇಲ್ಲಾಂದರೆ ಹಾಳಾಗುತ್ತೆ ಮಾವಿನ ಮಿಡಿ. ಉಪ್ಪಿನ ನೀರು ಇರಬಾರ್ದು, ಹಾಗೆ ಹಾಕಿಕೊಳ್ಬೇಕು. ಈಗ ಮಾವಿನ ಮಿಡಿಯನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡಾಯಿತು. ಮಾವಿನ ಮಿಡಿ ಹಾಕಿದ ಉಪ್ಪಿನ ನೀರನ್ನು ಬಿಸಾಕಬಾರ್ದು, ಇದನ್ನು ಈ ಥರ ಸೋಸಿಕೊಳ್ಬೇಕು. ಅದರಲ್ಲಿರುವ ಕಸ ಎಲ್ಲ ಹೋಗುತ್ತೆ. ನಂತರ ಇದನ್ನು ಕುದಿಸಿ ಆರಿಸಿ ಇಟ್ಕೊಳ್ಬೇಕು. ಇದನ್ನು ಉಪ್ಪಿನಕಾಯಿಗೆ ಕಡೆಯುವಾಗ ಬೇಕಾಗುತ್ತೆ.
ಈಗ ಈ ಥರ ಒಂದು ಬಟ್ಟೆ ಹಾಕ್ಕೊಳ್ಬೇಕು. ಉಪ್ಪಿನ ನೀರಿನಿಂದ ತೆಗೆದ ಮಾವಿನ ಮಿಡಿಯನ್ನು ಈ ಬಟ್ಟೆ ಮೇಲೆ ಹಾಕಬೇಕು. ಯಾಕಂದರೆ ಇದು ಫುಲ್ ಡ್ರೈ ಆಗಬೇಕು, ಉಪ್ಪಿನ ನೀರು ಇರಬಾರ್ದು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಹಾಳಾಗುತ್ತೆ, ಹಾಗಾಗಿ ಈ ಥರ ಒಣಗಿಸಿಕೊಳ್ಬೇಕು. ಮನೆಯ ಒಳಗಡೆನೆ ಒಂದು ಬಟ್ಟೆ ಹಾಕಿ ಈ ಥರ ಹಾಕಿಕೊಂಡ್ರೆ ಆಯಿತು, ಇದು ಬೇಗ ಡ್ರೈ ಆಗುತ್ತೆ. ಇದರಲ್ಲಿ ಕಪ್ಪಾಗಿರುವ ಮಿಡಿಯನ್ನು ಬೇರೆ ಒಣಗಿಸಿಕೊಳ್ಬೇಕು. ಈ ಉಪ್ಪಿನಕಾಯಿ ಜೊತೆಗೆ ಹಾಕಬಾರ್ದು, ಹಾಳಾಗುತ್ತೆ. ಬೇಕಾದರೆ ಸಪ್ರೇಟ್ ಇಟ್ಕೊಂಡು ಡೈಲಿ ಯೂಸ್ ಮಾಡ್ಬೋದು. ಉಪ್ಪಿನ ನೀರನ್ನು ಕುದಿಸಿ ಆರಿಸಿ ಇಟ್ಕೊಂಡಾಗಿದೆ. ಬಿಸಿ ಇರಬಾರ್ದು, ತಣ್ಣಗೆ ಆಗಬೇಕು. ಉಪ್ಪಿನಕಾಯಿಗೆ ಬೇಕಾಗಿರುವ ಸಾಮಾನುಗಳನ್ನು ತೊಳೆದು ಒಣಗಿಸಿಕೊಳ್ಬೇಕು. 3 ದಿನ ಬಿಸಿಲಿಗೆ ಹಾಕಬೇಕು, ಚೆನ್ನಾಗಿ ಫುಲ್ ಡ್ರೈ ಆಗಬೇಕು. ಓಮ, ಜೀರಿಗೆ, ಕಾಳುಮೆಣಸು ಹಾಗೆಯೇ ಸಾಸಿವೆಯನ್ನು ಒಣಗಿಸಿಕೊಳ್ಬೇಕು. ಹಾಗೆಯೇ ಮೆಣಸನ್ನು ಕೂಡ ಒಣಗಿಸಿಕೊಳ್ಬೇಕು. ಮೆಣಸನ್ನು 1 ದಿನ ಒಣಗಿಸಿಕೊಂಡ್ರೆ ಸಾಕಾಗುತ್ತೆ. ಆದರೆ ತೊಳೆದಿರುವ ಐಟಮನ್ನು 3 ದಿನ ಒಣಗಿಸಬೇಕಾಗುತ್ತೆ, ಫುಲ್ಲಾಗಿ ಡ್ರೈ ಆಗಬೇಕು. ಹಾಗಾಗಿ ಉಪ್ಪಿನಕಾಯಿ ಮಾಡುವ 3 ದಿನ ಹಿಂದೆಯೇ ಮಾಡಿಕೊಳ್ಬೇಕು ಇದನ್ನು. ಈಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ಬೇಕು. ಇದಕ್ಕೆ 3 ಕೊಂಬು ಆಗುವಷ್ಟು ಅರಶಿನವನ್ನು ಗುದ್ದಿ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಪುಡಿ ಅರಶಿನವನ್ನು ಸಹ ಹಾಕ್ಬೋದು. ಈಗ ಇದಕ್ಕೆ 10 ಗ್ರಾಮ್ ಆಗುವಷ್ಟು ಜೀರಿಗೆ, 50 ಗ್ರಾಮ್ ಆಗುವಷ್ಟು ಕಾಳುಮೆಣಸು, 100 ಗ್ರಾಮ್ ಆಗುವಷ್ಟು ಓಮ, 200 ಗ್ರಾಮ್ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಅರ್ಧ kg ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಈಗ ಮಿಕ್ಸಿ ಜಾರಿಗೆ ಒಂದು ಸಲಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹುಡಿ ಮಾಡ್ಕೊಳ್ತೀನಿ. ಇದೆಲ್ಲವನ್ನು ಪೌಡರಾಗಿ ಮಾಡಿಕೊಂಡು ಆಮೇಲೆ ಗ್ರೈಂಡರ್ಗೆ ಹಾಕ್ಕೊಳ್ತೇನೆ. ಈಗ ಜಾಸ್ತಿಯಾಗಿ ಪುಡಿ ಮಾಡ್ಕೊಳ್ಳೋದಿಲ್ಲ. ಹಾಗೆ ಉಪ್ಪಿನ ನೀರನ್ನು ಕೂಡ ಈಗ ಸೇರಿಸಬಾರ್ದು. ಮಿಕ್ಸಿನಲ್ಲೇ ರುಬ್ಬಿಕೊಳ್ಳೋದಾದರೆ ಈಗ ಉಪ್ಪಿನ ನೀರನ್ನು ಸೇರಿಸಿ ರುಬ್ಬಿಕೊಳ್ಬೋದು. ಹಾಗೆಯೇ 1 kg ಆಗುವಷ್ಟು ಮೆಣಸು ಬೇಕಾಗುತ್ತೆ. ಇದನ್ನು ಸಹ ಫಸ್ಟಿಗೆ ಪುಡಿ ಮಾಡ್ಕೊಳ್ತೇನೆ. ಈಗ ಎಲ್ಲ ಸಾಮಾನುಗಳನ್ನು ಪುಡಿ ಮಾಡಿಕೊಂಡಾಯಿತು. ಈಗ ಇದನ್ನು ಗ್ರೈಂಡರ್ಗೆ ಹಾಕಿ ರುಬ್ಬಿಕೊಳ್ತೇನೆ. ಇದೀಗ ನೈಸಾಗಿ ಗ್ರೈಂಡ್ ಮಾಡಿಕೊಂಡಿಲ್ಲ, ಮಿಕ್ಸಿಯಲ್ಲೇ ಮಾಡಿಕೊಂಡ್ರೆ ಬಿಸಿ ಆಗುತ್ತೆ, ಉಪ್ಪಿನಕಾಯಿ ಬೇಗ ಹಾಳಾಗ್ಬೋದು. ಹಾಗಾಗಿ ಗ್ರೈಂಡರ್ಗೆ ಹಾಕಿಕೊಳ್ಬೇಕು. ಈಗ ಪುಡಿ ಮಾಡಿದ ಪೌಡರನ್ನು ಸೇರಿಸಿಕೊಳ್ಬೇಕು.
ಈಗ ಅದಕ್ಕೆ ಉಪ್ಪಿನ ನೀರನ್ನು ಹಾಕಿಕೊಳ್ಬೇಕು. ಉಪ್ಪಿನ ನೀರನ್ನು ಬಿಸಿ ಮಾಡಿ ಇಟ್ಕೊಳ್ಬೇಕು ಮುಂಚೆನೆ, ತಣ್ಣಗಾದ ನಂತರ ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಸೇರಿಸಬಾರ್ದು, ಉಪ್ಪಿನಕಾಯಿ ಹಾಳಾಗುತ್ತೆ. ಬೇಕಾದರೆ ಬಿಸಿ ನೀರನ್ನು ಮಾಡಿ ತಣ್ಣಗೆ ಮಾಡಿ ಹಾಕಿಕೊಳ್ಬೋದು. ಈಗ ರುಬ್ಬೋದಕ್ಕೆ ಎಷ್ಟು ಉಪ್ಪು ನೀರು ಬೇಕು ಅಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಬೇಕು. ಈಗ ಮಾವಿನ ಮಿಡಿಯಲ್ಲಿ ಇರುವ ಉಪ್ಪಿನ ನೀರಿನ ಅಂಶ ಫುಲ್ ಒಣಗಿದೆ, ಫುಲ್ಲಾಗಿ ಡ್ರೈ ಆಗಿದೆ. ಈಗ ಮಸಾಲ ರುಬ್ಬಿ ಆಯಿತು, ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇಷ್ಟು ರುಬ್ಬಿಕೊಳ್ಬೇಕು. ಈಗ ಇದಕ್ಕೆ ಮಾವಿನ ಮಿಡಿಯನ್ನು ಸೇರಿಸಿಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದೀಗ ಮಸಾಲ ಸ್ವಲ್ಪ ದಪ್ಪ ಆಗಿದೆ, ಹಾಗಾಗಿ ಮತ್ತೆ ಸ್ವಲ್ಪ ಉಪ್ಪಿನ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಸಿಪ್ಪೆ ತೆಗೆದ ಬೆಳ್ಳುಳ್ಳಿಯನ್ನು ಸೇರಿಸಿಕೊಳ್ಬೇಕು. ಬೆಳ್ಳುಳ್ಳಿ ನಂತರ ಉಪ್ಪು ಖಾರ ಎಲ್ಲ ಹಿಡಿದು ಚೆನ್ನಾಗಿರುತ್ತೆ. 200 ಗ್ರಾಮ್ ಆಗುವಷ್ಟು ಬೆಳ್ಳುಳ್ಳಿಯನ್ನು ಹಾಕಿಕೊಂಡಿದ್ದೇನೆ. ಈಗ ಉಪ್ಪಿನಕಾಯಿ ರೆಡಿ ಆಯಿತು. ಈ ರೀತಿಯಾಗಿ ಮಾಡಿದರೆ 2 ವರ್ಷಗಳ ತನಕ ಇಡ್ಬೋದು. ಹಾಗೆಯೇ ಅದರ ಬಾಯಿಯನ್ನು ಚೆನ್ನಾಗಿ ಕಟ್ಟಿ ಇಡಬೇಕು, ಇಲ್ಲಾಂದರೆ ಹಾಳಾಗುತ್ತೆ. ಈಗ ಇದನ್ನು ಡಬ್ಬಿಗೆ ಹಾಕಿ ಇಡಬೇಕು. ಡೈಲಿ ಯೂಸ್ಗೆ ಬೇಕಾದರೆ ಬೇರೆ ಒಂದು ಡಬ್ಬಿಗೆ ಹಾಕಿಕೊಳ್ಬೇಕು. ಇದನ್ನು ಪದೇ ಪದೇ ತೆಗೀತಾ ಇದ್ದರೆ ಹಾಳಾಗುತ್ತೆ. ಹಾಗೆಯೇ ಸೌಟಲ್ಲಿ ಕೂಡ ನೀರಿನ ಪಸೆ ಇರಬಾರ್ದು ತೆಗೆಯುವಾಗ. ನಿಮಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching.